ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಿನಲ್ಲಿ ಯೋಚಿಸಬೇಕು ಅನ್ನೋ ಉದ್ದೇಶದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ. ಸಿಟಿ ರವಿಗೆ ಯಾಕೆ ತಪ್ಪು? ಸದಾನಂದ ಗೌಡ್ರಿಗೆ ಯಾಕೆ ತಪ್ಪು? ಮೈಸೂರಿನ ಪ್ರತಾಪ್ ಸಿಂಹಂಗೆ ಯಾಕೆ ತಪ್ಪು? ನಳಿನ್ ಕುಮಾರ್ಗೆ ಯಾಕೆ ತಪ್ಪು? ಇವರೆಲ್ಲರೂ ಕೂಡ ಹಿಂದುತ್ವದ ವಿಚಾರ ಬಂದಾಗ ಗಟ್ಟಿಯಾಗಿ ನಿಲ್ಲಂತ ಕಾರ್ಯಕರ್ತ. ಇವತ್ತಿನ ಈ ಸಭೆ ಕರೆದಿರೋದು ಆ ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದಂಥ ಗಟ್ಟಿ ಕಾರ್ಯಕರ್ತರಿಗೆ ಅವಕಾಶ ಸಿಗದೆ ತನಗೆ ಬೇಕಾದಂಥ ಶೋಭನಿಗೆ ಸದಾನಂದ ಗೌಡ್ರನ್ನ ತಪ್ಪಿಸಿ ಅಲ್ಲಿ ನಿಲ್ಸಿರೋದು ಯಾವ ನ್ಯಾಯ? ಹಿರಿಯರಿದ್ದೀರಿ, ಪಕ್ಷ ಕಟ್ಟಿದ್ದೀರಿ, ರಾಜ್ಯ ನಾಯಕರಿದ್ದೀರಿ, ಕೇಂದ್ರ ನಾಯಕರಿದ್ದೀರಿ, ನೀವು ಒಪ್ಪಿಗೆ ಕೊಟ್ಟರೆ ಹಾವೇರಿಯಲ್ಲಿ ಶಿವಕುಮಾರ್ ಉದಾಸಿ ಇರಲ್ಲ ಅಂತ ಹೇಳ್ತಾರೆ. ಹಾವೇರಿಯಲ್ಲಿ ನನ್ನ ಕಾಲೇಜ್ ಮಾಡಿದ್ದೀರಿ, ಹಾಸ್ಟೆಲ್ ಇದೆ, ಮನೆ ಇದೆ, ಅನೇಕ ಸ್ನೇಹಿತರಿದ್ದಾರೆ, ಸಂಬಂಧಕ್ಕೆ ಅಲ್ಲಿ ಎಲ್ಲ ಸಮಾಜದ ಮಠಾಧಿಪತಿಗಳಿದ್ದಾರೆ, ಅದಕ್ಕೆ ಒಬ್ಬರು ಇದ್ದಾರೆ ಅಂತ ವೆಂಗೆ ಮಾಡ್ತಾ ಇದ್ದಾರೆ. ನಾನು ಖಂಡಿತ ಗೆಲ್ಲಿ, ನೀವು ಅವಕಾಶ ಕೊಡಬೇಕು, ನೀವು ಒಪ್ಪಿಗೆ ಕೊಟ್ಟರೆ welcome. ದಯವಿಟ್ಟು ಇದನ್ನು ನಾನೇನು ಹೇಳ್ತಾ ಇದ್ದೀನಿ ಸೂಕ್ಷ್ಮವಾಗಿ ತಿಳಿದು ನೀವು ಹಾವೇರಿ ಜಿಲ್ಲೆ ಕೊಟ್ಟ ಜವಾಬ್ದಾರಿನೂ ನಂದೆ, ಹಾವೇರಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಗೆಲ್ಲುವ ಜವಾಬ್ದಾರಿನೂ ನಂದೆ. ಸರಿ, ಹೋರಾಟ ಶುರು ಮಾಡಬಾರ್ದು. ಇವತ್ತು ಕಾಂಗ್ರೆಸ್ ಹಾವೇರಿ ಜಿಲ್ಲೆ ಲೋಕಸಭೆ ಚುನಾವಣೆ ನಿಂತಿದ್ರೆ 100 ಗೆಲ್ತಿದ್ದ. ಆದರೆ ನೀವೇ ಬಂದು ಹಠ ಹಿಡಿದರೆ ಹಾವೇರಿಗೆ ಬೊಮ್ಮಾಯಿಗೆ, ಚಿಕ್ಕಮಗಳೂರಿಗೆ
Is that the thing?
Shobha.
Yeah.